ನಮಸ್ಕಾರ. ನನಗೆ ಕೃಷ್ಣೇಗೌಡರು ಮತ್ತು ನವೀನ್ ಸರ್ ಮಾತು ಕೇಳಿದಾಗ ಅನಿಸಿದ್ದು, ಈ ಹೆಚ್ಚು ಜನಕ್ಕೆ ಈ ವಿಚಾರ ತಲುಪಬೇಕಾಗಿತ್ತೇನೋ ಅಂತ. ಇಲ್ಲಿರೋರಿಂದನೇ ಹೆಚ್ಚಿಗೆ ತಲುಪೋದು, ಆದರೆ ನೇರವಾಗಿ ರೀಚ್ ಆಗಿದರೆ ಬಹಳ ಒಬ್ಬರು ಥೀಸಿಸನ್ನು ರೆಡಿ ಮಾಡಿ ಹೇಗೆ ಒಂದು ಯೂನಿವರ್ಸಿಟಿ ಸಬ್ಮಿಟ್ ಮಾಡ್ತಾರೆ ವರ್ಷಾನುಗಟ್ಟಲೆ, ಅಷ್ಟು ವಿಚಾರಗಳನ್ನ ಇಷ್ಟೊಂದು ಕಡಿಮೆ ಅವಧಿಯಲ್ಲಿ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ನಾವು ಕೊಟ್ಟಿರೋಂಥ ಅವಧಿ ಅದು, ನಮ್ಮ ಸಂಜೆ ಪ್ರಕಾಶನ ನಿಗದಿ ಮಾಡಿದ ಸಮಯದಲ್ಲಿ ಅಷ್ಟು ತಿಳಿಸ್ಕೊಟ್ಟಿದ್ದಾರೆ. ಮತ್ತಷ್ಟು ಅವಕಾಶ ಕೊಟ್ಟಿದ್ರೆ ಅವರಲ್ಲಿ ಇರುವಂಥ ಸಾಕಷ್ಟು ವಿಚಾರ ಗೊತ್ತಾಗ್ತಾಯಿತ್ತು. ಅವ್ರು ಹೇಳಿದ್ದು ನನಗೂ ಸತ್ಯ ಅನ್ನಿಸ್ತು. ಇವತ್ತು ಎಲ್ಲ ತುಂಡು ಭೂಮಿಗಳು, ಅದಕ್ಕೆ ಇವತ್ತಿಗೆ ಒಂದಷ್ಟು ಪರಿಹಾರ ಸಿಗಬೇಕಾದ್ರೆ ನಾವಿವತ್ತು ರೇಷ್ಮೆನ ಅನಿವಾರ್ಯವಾಗಿ ಆಲಿಸ್ಬೇಕು ಅನ್ನೋದು ನನಗೂ ಅಂತ ಅನಿಸಿದೆ. ಸುಮಾರು 2019ರಲ್ಲಿ ನನಗೆ ನವೀನ್ ಸರ್ ಪರಿಚಯ ಇರಲಿಲ್ಲ. 2019ರಲ್ಲಿ ಧನ್ಯಕುಮಾರ್ ಸರ್ ದಿಢೀರ್ ಅಂತ ಒಂದು ಸಂಜೆ ಫೋನ್ ಮಾಡಿದರು. ಇಲ್ಲೊಬ್ಬರು ರೇಷ್ಮೆ ತುಂಬ ಚೆನ್ನಾಗಿ ಬೆಳೀತಾರೆ, ಕೇಳಿದಿರಿ ಹೆಸರು, ಸಂಗಾಪುರ ಅಂತ, ಮೇಲ್ಕೋಟೆ ಹತ್ರ ಅಂತ. ನಾನು ಸರ್, ನಾನು ಬೆಳಿಗ್ಗೆ 6 ಗಂಟೆಗೆ ನಿಮ್ಮ ಮನೆಗೆ ಇರ್ತೀನಿ ಸರ್, ರೆಡಿ ಇದ್ದೀರಾ ಸರ್ ನೀವು ಅಂತ ಅಂದೆ. ಆಯ್ತು ಬಂದ್ಬಿಡಿ ಅಂದರು. ಬೆಳಿಗ್ಗೆನೇ ಎದ್ದು ನಾನು 6 ಗಂಟೆಗೆ ಧನ್ಯಕುಮಾರ್ ಕರ್ಕೊಂಡು ನವೀನ್ ಸರ್ ಮನೆಗೆ ಹೋದೆ. ಒಂದು 200 ಮೀಟ್ರ್ ದೂರದಲ್ಲಿ ನೋಡ್ತಿದ್ದಂಗೆ ನಾ ಮನೆ ನೋಡಿ ಆಶ್ಚರ್ಯ ಆಯ್ತು ನನಗೆ. ಸಂಗಾಪುರದಂಥ ಹಳ್ಳಿನಲ್ಲಿ ಒಂದು ಅತ್ಯುತ್ತಮವಾದಂಥ ಮನೆ. ಆ ಮನೆ ಮೇಲೆ ಒಂದು ಸಿಂಬಲ್ಲು ಏನದು, ರೇಷ್ಮೆ ಚಿಟ್ಟೆ, ಹುಳು ಚಿಟ್ಟೆಯಾಗಿ ಪರಿವರ್ತನೆ ಆಗುವಂಥದ್ದು ಅದು. ಇನ್ನೂ ಆಶ್ಚರ್ಯ ಆಗಿದ್ದು ಮನೆ ಒಳಗಡೆ ಹೋದಾಗ ಅವರ ಆ ಯೂನಿಟ್ಗೆಲ್ಲ ನೋಡಿದಾಗ ನನಗೆ ಭಾಳ ಆಶ್ಚರ್ಯ ಆಯಿತು. ನಮ್ಮಲ್ಲಿ ಪ್ರಜಾವಾಣಿ ಒಂದು ಒಳ್ಳೆಯ ಸುದ್ದಿ ಕೂಡ ಬಂತು ಅದರಲ್ಲಿ, ತುಂಬ ಚೆನ್ನಾಗಿ ಬಂತದು. ನನಗೆ ಅವತ್ತು ಇದನ್ನು ಹೇಳಿದ್ರು, ಇವತ್ತೇನು ಹೇಳಿದ್ರು, ಅವರ ಬದುಕಿನ ಹೇಗೆ ದಾರಿ ಇದೆಯಲ್ಲ ಆ ದಾರಿನ ನನಗೆ ಮತ್ತು ಧನ್ಯಕುಮಾರ್ ಸರ್ ಮೊದಲು ಹೇಳಿದ್ರು. ನನಗೆ ಅವತ್ತು ಆಶ್ಚರ್ಯ ಆಯಿತು, ಇಷ್ಟೆಲ್ಲ ಚಾಲೆಂಜ್ಗಳು ಅದನ್ನೆಲ್ಲ ದಾಟಿ ಬಂದಿದ್ದಾರಲ್ಲ ಅಂತ. ಇನ್ನೊಂದು ನನಗೆ ನೋಡಿ, ನಾನು 23 ವರ್ಷ ಆಯಿತು ಪ್ರಜಾವಾಣಿಗೆ ಬಂದು, ಯಾರ್ಯಾರೋ ರೈತರು ಹುಡಿಕೊಂಡೋಗಿ ನಾನು ಸುದ್ದಿ ಮಾಡೋದು. ನನಗೆ ಕೃಷ್ಣೇಗೌಡ ಸರ್ ಬಗ್ಗೆ ಮೊನ್ನೆ ಅಮಿತ್ ಸರ್ ನಂಬರ್ ಕೇಳಿದ್ರು, ನಂಬರ್ ಕಲೆಕ್ಟ್ ಮಾಡಿಕೊಡಿ ಅಂತ. ಆಮೇಲೆ ನಮ್ಮ ರಮೇಶ್ ಬಾಬು ಸರ್ ಅವರ ಬ್ರದರೇ ಇವರು ಅಂತ ವಿಷಯ ಗೊತ್ತಾಯಿತು. ನಮಸ್ಕಾರ ಸರ್, ದಯಮಾಡಿ ನಾನು ನಿಮ್ಮ ತೋಟಕ್ಕೆ ಬರಬೇಕು, ನಿಮ್ಮ ಮಾತಾಡ್ಸಿ ನಿಮ್ಮ ಟೈಮ್ ತಗೊಂಡು ಬರ್ತೀನಿ ನಾನು ನಿಮ್ಮ ಜೊತೆ.
ಇಲ್ಲೊಂದು ಘಟನೆ ಎಲ್ಲರಿಗೂ ಗೊತ್ತು, ಕುಸ್ತಿಪಟು ಮೇರಿ ಕುಮಾರ್ ಅವರು 4 ಸಾರಿ ಗೆದ್ದ ಮೇಲೆ 5ನೇ ಸಾರಿಗೆ ಅವರೇ ಸರ್ಕಾರ ಕೇಳಿದ, ನಾನು ಕುಸ್ತಕ್ಕೆ ಇನ್ನೆಷ್ಟು ಸಾರಿ ಗೆಲ್ಲಬೇಕು ಅನ್ನುವಂಥದ್ದನ್ನು ಕೇಳಿದ್ರು.
ಹೌದು,
ಹಂಗೆ 20-30 ವರ್ಷದಿಂದ ಮಾಡಿದ್ರು ಕೂಡ ನಿಮ್ಮ ಗಮನಕ್ಕೆ ಬರಲ್ಲ ಅಂದ್ರೆ ನಂದು ದುರಾದೃಷ್ಟ, ಏನು ಮಾಡೋದು?
ಅದೇ ಅದೇ ನನಗೆ ಅಲ್ಲಿ ಕುತ್ಕೊಂಡು ಅದೇ ಯೋಚನೆ ಮಾಡಿದೆ.
ಅದು ಎಲೆ ಮರಕಾಯಿ ತರ ಎದ್ಬಿಟ್ಟಿದ್ರಲ್ಲ ಸರ್
ಸಾಮಾನ್ಯ ಅದೇ ಅದೇ ಹಂಗಾಯ್ತು, ಇರಲಿ.
ಸರ್, ರಾಷ್ಟ್ರ ಮಟ್ಟದಲ್ಲಿ ಆಗಿರುವಂತ ಕೆಲಸ ಇದು. ರಾಜ್ಯ ಮಟ್ಟದಲ್ಲಿ, ಗ್ರಾಮ ಮಟ್ಟದಲ್ಲಿ ಆಗಿರುವಂತದ್ದಲ್ಲ, ರಾಷ್ಟ್ರ ಮಟ್ಟದಲ್ಲಿ ಆಗಿರುವಂತ ಕೆಲಸ.
ಅದನ್ನೇ ಸರ್, ಅದೇ ನನಗೆ ಆಗ್ತಿರೋದು ಏನಂದರೆ ಆಶ್ಚರ್ಯ. ನಮ್ದು ಹೇಳಿ ಕೇಳಿ ಚಿಕ್ಕ ತಾಲೂಕು, ಸಾಮಾನ್ಯ ಬಹುಪಾಲು ಗಡಿ ಭಾಗದ ಹಳ್ಳಿಗಳು ಬಿಟ್ಟರೆ ಬಹುಪಾಲು ಎಲ್ಲ ಗೊತ್ತಿದೆ. ಅಂಥದ್ರಲ್ಲಿ ನಾನು ನಿಮ್ಮನ್ನು ಭೇಟಿ ಮಾಡೋಕ್ಕಾಗಲಿಲ್ಲ, ನಿಮ್ಮ ಕೆಲಸಗಳನ್ನ ಇನ್ನೊಬ್ರಿಗೆ ತಿಳ್ಸೋಕ್ಕಾಗಲಿಲ್ವಲ್ಲ ಅಂತೇಳಿ ನನ್ನ ಬಗ್ಗೆ ನನಗೆ ಗಿಲ್ಟಿನೆಸ್ ಕಾಡ್ತಾ ಇದೆ. ಕ್ಷಮೆ ಇರಲಿ, ಅದು ಮಾಡ್ತೀನಿ, ನನ್ನ ಜವಾಬ್ದಾರಿ ಇದೆ. ನಿಮ್ಮಿಂದ ಮತ್ತಷ್ಟು ಜನಕ್ಕೆ ಅನುಕೂಲ ಆಗಲಿ. ನಾನು ಕಂಡಂತೆ ನಮ್ಮ ತಾಲೂಕಿನ ವ್ಯಾಪ್ತಿಯಲ್ಲಿ ನಾನು ತಾಲೂಕು ರಿಪೋರ್ಟರ್ ಅಷ್ಟೇ. ಸುಮ್ಮನೆ ಈ ವಿಶೇಷ ವರದಿಗಳು ಬಂದಾಗ ಬೇರೆ ಬೇರೆ ಜಿಲ್ಲೆದೆಲ್ಲ ಬರಿಬೋದು, ಅವಕಾಶ ಸಿಕ್ತಾಗ ಬಳಸ್ಕೊಂಡಿದ್ದೀನಿ ನಾನೆಲ್ಲ. ನಮ್ಮ ತಾಲೂಕಿನಲ್ಲಿ ಹರಕೆರೆ ಹೋಬಳಿನಲ್ಲಿ ಒಂದಷ್ಟು ಹಳ್ಳಿಗಳಲ್ಲಿ ತುಂಬ ಬದ್ಧತೆಯಿಂದ ರೇಷ್ಮೆ ಕೃಷಿ ಮಾಡ್ತಾರೆ. ತಡಗವಾಡಿ, ಬನ್ನಹಳ್ಳಿ, ಬೆಟ್ಟಹಳ್ಳಿ, ಮಾರಸಿಂಗನಹಳ್ಳಿ, ನಮ್ಮ ಬಾರ್ಡ್ರ್ ಅದು ಮಾರಸಿಂಗನಹಳ್ಳಿ. ಆ ಕಡೆ ಬಿಟ್ಟರೆ ಆ ಕಡೆ ನರಸೀಪುರ ತಾಲೂಕು ಬರುತ್ತೆ, ಮಾರಸಿಂಗನಹಳ್ಳಿ ಈ ಕಡೆ ನಮ್ಮ ತಾಲೂಕು ಬರುತ್ತೆ. ಗಾಮನಹಳ್ಳಿ ಸ್ವಲ್ಪ ಕುಟುಂಬಗಳು, ಹೆಚ್ಚು ಮನೆ ಮನೆಗೂ ರೇಷ್ಮೆ ಬೆಳೆಯುವಂಥ ಊರು ಚಿಕ್ಕಾರಹಳ್ಳಿ. ಪ್ರತಿ ಮನೆಯಲ್ಲೂ ರೇಷ್ಮೆ. ಎಲ್ಲಿಗೆ ಹೋದ್ರೂ ನೀವು ಬೆಳಿಗ್ಗೆ ಹೋಯ್ತಿದ್ರೆ ಎಲ್ಲ ಚಂದ್ರಿಕೆ ಹಾಡ್ಕೊಂಡಿರ್ತಾರೆ, ಹುಳು ಬಿಟ್ಟಿರ್ತಾರೆ, ಗೂಡು ಬಿಡಿಸ್ತಿರ್ತಾರೆ. ಭಾಳ ಶ್ರಮಿಕರು ಶ್ರದ್ಧೆಯಿಂದ ಮಾಡ್ತಾರೆ. ತಡಗವಾಡಿಲೂ ಅಷ್ಟೇ, ಹೆಚ್ಚು ಕಡಿಮೆ ಒಂದು 30%. ನಾನು ಚಿಕ್ಕವನಾಗಿದ್ದಾಗ ನಮ್ಮ ದೊಡ್ಡಮ್ಮನೂರು ಅದು, ನಮ್ಮ ತಾಯಿ ಅಕ್ಕನೂರು ಅದು ತಡಗವಾಡಿ. ಚಿಕ್ಕವನಾಗಿದ್ದಾಗ ಹೋದರೆ ನಮ್ಗೇನೋ ಒಂಥರ ಆಶ್ಚರ್ಯ ಆಗೋದು, ಏ ಅಲ್ಲಿ ಹುಳ ಬಿಟ್ಟಿದ್ದಾರೆ, ಆ ಕಡೆ ಹೋಗ್ಬೇಡ, ಹಂಗೆ ಹಿಂಗೆ ಅಂತ. ಈಗ ನಿಲ್ಲಿಸ್ಬಿಟ್ಟಿದ್ದಾರೆ ಅವನ ಮನೇಲೂ. ಆವಾಗ ಫಸ್ಟ್ ನಾನು ರೇಷ್ಮೆ ಸಾಕಾಣಿಕೆ ಬಗ್ಗೆ ನೋಡಿದ್ದೆ ನಾನು, ಸುಮಾರು ನನಗೊಂದು 6-7 ವರ್ಷ ಇರಬೇಕೇನೋ. ಆವಾಗ ತುಂಬ ಚೆನ್ನಾಗಿತ್ತು. ಈಗ ಆ ಊರಲ್ಲಿ ಸ್ವಲ್ಪ ಕಡಿಮೆ ಆಗಿದೆ. ಹೆಚ್ಚು ಮನೆ ಮನೇಲಿ ಬೆಳೀತಿದ್ದದು ನಾನು ಹೇಳಿದಾಗ ಈಗ ಚಿಕ್ಕಹಾರೋಳಿನಲ್ಲಿ ಚಂದ್ಯಾಲಲ್ಲಿ ಒಂದು 7-8 ಕುಟುಂಬಗಳು ಅದನ್ನು ಮಾಡ್ತಾ ಇದ್ದಾರೆ. ಬೇರೆ ಕಡೆ ಹೋಲಿಸಿ ಈ ಭಾಗದಲ್ಲಿ ನಾನು ನೋಡಿದ ಮಟ್ಟಿಗೆ ಅಷ್ಟಾಗಿ ಇಲ್ಲ. ಅದೊಂದು ಹರಕೆರೆ ಹೋಬಳಿನಲ್ಲಿ ಒಂದು 5-6 ಹಳ್ಳಿಗಳಲ್ಲಿ ತುಂಬ ಚೆನ್ನಾಗಿದೆ. ಒಟ್ಟಾರೆ ಈ ವಿಚಾರಗಳು ಹೆಚ್ಚು ಜನರಿಗೆ ತಲುಪಬೇಕಿದು. ಇವತ್ತಿಗೆ ಭತ್ತ, ಕಬ್ಬು ಎಲ್ಲ ಸಾಂಪ್ರದಾಯಿಕ ಬೆಳೆಗಳು, ಅದನ್ನೇ ಅಪ್ಪ ಹಾಕದ ಆಲ್ಮರಕ್ಕೆ ನೇಣಾಕು ಅನ್ನೋ ಹಾಗೆ ಭಾಳ ಸಮಸ್ಯೆ ಆಗ್ತಾಯಿದೆ. ಕಬ್ಬು 10 ವರ್ಷಗಳಿಂದ ಏನು ಬೆಲೆ ಇತ್ತೋ ಕಬ್ಬಿಗೆ ಇವತ್ತಿಗೂ ಅದೇ ಬೆಲೆ, 100-200 ವ್ಯತ್ಯಾಸ ಆಗಿರ್ಬೋದು ಅಷ್ಟೇ. ಆದರೆ ಬೇರೆ ಯಾವುದೇ ಉತ್ಪನ್ನ ತಗೊಳ್ಳಿ, 3 ಪಟ್ಟು, 4 ಪಟ್ಟು, ಕೆಲವು ಉತ್ಪನ್ನಗಳು 10 ಪಟ್ಟು, ಚಿನ್ನಕ್ಕೆ 100 ಪಟ್ಟು ಜಾಸ್ತಿ ರೇಟ್ ಆಗಿದೆ. ಇದು ಅದು ಬಿಟ್ಟರೆ ಇದಕ್ಕೆ ಕೃಷಿ ಉತ್ಪನ್ನಗಳಿಗೆ ಯಾವಾಗ ಉಚಿತವಾಗಿ ಅಕ್ಕಿ ಕೊಡ್ಲಿಕ್ಕೆ ಶುರು ಮಾಡಿದ್ರು, ಭತ್ತ ಕೇಳೋರೇ ಇಲ್ಲ. ನಮ್ಮ ಚಿಕ್ಕಪ್ಪಂದ್ರು ನಾನು ಭತ್ತ ಬೆಳೆದ್ಬಿಟ್ಟು ಈಗ ಅಡಕೆ ಬಂದ್ಬಿಟ್ಟಿದ್ದೀನಿ ನಾನುವೇ, ನನಗೊಂದಷ್ಟು ಜಮೀನಿದೆ ಊರಲ್ಲಿ ಚಿಕ್ಕದಾಗಿ, ಆಗ ಮಾಡೋಕ್ಕಾಗದೆ ಈಗ ಅಡಕೆ ಮತ್ತೆ ಒಂದಷ್ಟು ತೆಂಗು ಹಾಕೊಂಡ್ಬಿಟ್ಟಿದ್ದೀನಿ. ಭತ್ತ ಬೆಳೆ ಸಣ್ಣ ಭತ್ತ 1800 ರೂಪಾಯಿ ಕ್ವಿಂಟಲ್ಲು, ಒಂದು ಕ್ವಿಂಟಲ್ಗೆ ಏನಾಗಬೇಕು ಅವನ ಕತೆ? ಗೊಬ್ಬರ ಏನು, ಕೃಷಿ ಏನು? ಒಂದು ಏರು ಅವನಿಗೆ ಊಟ ತಿಂಡಿ ಎಲ್ಲ ಹಾಕಿದ್ರೆ 1,000 ರೂಪಾಯಿ ಕೊಡಬೇಕು. ಮಣೆ ಹೊಡಿಯೋನ್ಗಾದರೆ ನಾಟಿದ್ದಾರೆ 1200 ರೂಪಾಯಿ ಅವನಿಗೆ.
ಒಂದು ಬಿಡ್ಗಾಸ್ ಲಾಭ ಸಿಗ್ತಿಲ್ಲ. ಎಲ್ಲಿ ಭತ್ತ ಬೆಳಿ ಅಂದ್ರೆ ಎಲ್ಲಿ ಬೆಳೀತಾನೆ ಅವನು? ಎಲ್ಲ ಫ್ರೀ ಅಕ್ಕಿ ರಾಗಿ ತಗೊಳ್ಳಿ, ಎಲ್ಲ ದುಡಿದು ಬದುಕಬೇಕು. ಅವತ್ತು ಅವರಿಗೆ ಅನ್ನದ ಬೆಲೆ ಗೊತ್ತಾಗೋದು, ದುಡ್ಡಿನ ಬೆಲೆ ಗೊತ್ತಾಗೋದು. ಪುಕ್ಸಟ್ಟೆ ಸಿಕ್ಕೋದು ಏನೇ ಸಿಗಲಿ ಅದಕ್ಕೆ ನಿಮ್ಮ ಬೆಲೆ ಗೊತ್ತಾಗೋದೇ ಇಲ್ಲ ನಿಮಗೆ. ಅಂದ್ರೆ ನಾನು ನಿರುದ್ಯೋಗಿಗಳು ಮಾಡಿ ಪುಕ್ಸಟ್ಟೆ ದುಡ್ಡು ಕೊಡೋದು ಎಲ್ಲಾರ ಉಂಟ ಸ್ವಾಮಿ? ಇದು ಭಿಕ್ಷುಕರಲ್ವ ಅದು? ಪುಕ್ಸಟ್ಟೆ ದುಡ್ಡು ಇಡ್ಸ್ಕೊ ಭಿಕ್ಷುಕ್ರೆ. ನಮ್ಮನ್ನ ಆ ಮಟ್ಟಕ್ಕೆ ತಂದು ಇಟ್ಬಿಟ್ಟು ಇವತ್ತು ರೈತರು ಅದು ಪರೋಕ್ಷ ಪರಿಣಾಮ ಇದು. ಜನರಿಗೆ ಪುಕ್ಸಟ್ಟೆ ದುಡ್ಡು ಕೊಟ್ಟು ಇದಾಗ್ತಾ ಇದೆ. ಇದು ಸುಳ್ಳಲ್ಲ. ನೀವು ಯಾವುದೇ ದೊಡ್ಡ ದೊಡ್ಡ ಅನಾಲಿಸಿಸ್ಟ್ಗಳನ್ನ ಕೇಳಿ ನೋಡಿ, ನೀವು ಸಮಾಜ ವಿಜ್ಞಾನಿಗಳು ಕೇಳಿ ನೋಡಿ, ಇದೇ ದೊಡ್ಡ ಎಫೆಕ್ಟ್ ಆಗ್ತಿರೋದು. ಈ ಪುಕ್ಸಟ್ಟೆ ಯೋಜನೆಗಳೇ ದೊಡ್ಡ ಪರಿಣಾಮ ಬೀರ್ತಿರೋದು ಸಮಾಜದ ಮೇಲೆ, ವಿಶೇಷವಾಗಿ ಕೃಷಿ ಕ್ಷೇತ್ರದ ಮೇಲೆ. ನಾನು ನನ್ನ ಗ್ರಹಿಕೆಗೆ ಸಿಕ್ಕದಂತೆ ದೊಡ್ಡ ಕೆಟ್ಟ ಪರಿಣಾಮ, ದೊಡ್ಡದ ಕೆಟ್ಟಾತಿ ಕೆಟ್ಟ ಪರಿಣಾಮ ಬೀರ್ತಾ ಇದೆ. ರಾಗಿ ಬೆಳೆದು ಒಕ್ಕಣೆ ಮಾಡಿದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಬೆಂಬಲ ಬೆಲೆ ಯೋಜನೆಯಲ್ಲಿ ಭತ್ತ ತಗೋತಾರೆ. ಇವತ್ತು ಭತ್ತ ಕಟಾವು ಮಾಡಿದ್ರೆ ಅವನಿಗೆ ಕಾಲು ಬರೋದು ಯಾವಾಗ ಗೊತ್ತಾ? 6 ತಿಂಗಳು 7 ತಿಂಗಳಿಗೆ. ಎಲ್ಲಿ ಮಡಿಕತ್ತಾನೆ ಭತ್ತನ, ಎಲ್ಲಿ ರಾಗಿ ಎಲ್ಲಿ ಮಡಿಕತ್ತಾನೆ? ಅಲ್ಲಿ ದಳ್ಳಾಳಿ ತಗೊಂಡು ಇಟ್ಕೊಂಡ್ಬಿಡ್ತಾನೆ. 1600 ರೂಪಾಯಿಗೆ ಭತ್ತ ತಗೊಂತಾನೆ, ಸರ್ಕಾರದ ಲಾಭ ಪೂರ್ತಿ ದಳ್ಳಾಳಿ ಪಾಲಾಗುತ್ತೆ, ರೈತನಿಗೆ ಇಲ್ವೇ ಇಲ್ಲ. ಅದರಲ್ಲಿ 6 ವರ್ಷ 20% ಕಳೀತಾನೆ, ಚೀಲದ ದುಡ್ಡು ಕಳೀತಾನೆ. ನೀವು ವಾಸ್ತವ ನೋಡಿದರೆ ರೈತರು ಅತ್ಯಂತ ಹೀನಾಯ ಸ್ಥಿತಿಲಿರುವಂಥವನೇ ರೈತ. 10 ಎಕರೆ ರೈತ ನಮ್ಮ ತುಂಬ ಆಪ್ತರು ನಮ್ಮ ಕಟ್ನಾಳ್ ಬಾಲಣ್ಣವರು 15 ಎಕರೆ ಜಮೀನ್ದಾರು. ವ್ಯವಸಾಯ ಮಾಡಿ ಮಾಡಿ ಲಾಸ್ ಆಗಿ 2 ಎಕರೆ ಜಮೀನು ಮಾರ್ಕೊಂಡು ಹೋದ ವರ್ಷ ನಾವು ಅವ್ರ ಕೈಲಿ ಹೇಳಿಸ್ತೀನಿ ಮಾತನ್ನ, 15 ಎಕರೆ ಜಮೀನ್ದಾರು ಯಾಕೆ ಮಾಡಬೇಕು ಕೃಷಿನಂತ?
ಸರಿ, ಸರ್ ಇಲ್ಲೊಂದು ಮಾತು,
ಅಲ್ಲ ಹೇಳಿ ಸರ್, ದಯಮಾಡಿ ಹೇಳಿ.
ಭಾರತದ ಆರ್ಥಿಕತೆ ಬೆಳೀತಾ ಇದೆ, ಯಾವ ಆಧಾರದ ಮೇಲೆ ಬೆಳೀತಾ ಇದೆ? ರೈತ ಭಾರತದ ಬೆನ್ನೆಲುಬು. ಆ ಬೆನ್ನನ್ನ ಅದುಮ್ತಾ ಇದ್ದಾರೆ, ಬೆಲೆ ಕೊಡ್ತಾ ಇಲ್ಲ.
ಅದೇ ಸರ್, ಈಗೇನಾಗಿದೆ ನಮ್ಮಲ್ಲಿ
ಸರ್ಕಾರದ ಬೆಲೆ ನಿಯಂತ್ರಣ ಸರ್ಕಾರದ ಕೈಲಿದೆ, ಸರ್ಕಾರದ ಗುಲಾಮರಾಗಿದ್ದೀವಿ. ಸೊ ನಾವು ಬೆನ್ನು ಕೊಡ್ತಾ ಇದ್ದೀವಿ, ಅವ್ರು ಅದುಮ್ತಾ ಇದ್ದಾರೆ. ಸೊ ಎಲ್ಲದಕ್ಕೂ ಒಂದು ಸೋಪ್ಗೂ ಕೂಡ ಅವನ ಬೆಲೆಯನ್ನ ಕಟ್ತಾನೆ, ಆದ್ರೆ ನಮ್ದ ಬೆಳೆಯುವಂತ ಯಾವುದೇ ಬೆಳೆಗೂ ಬೆಲೆ ಕಟ್ಟುವಂತದ್ದು ಇಲ್ಲ.
ಇನ್ಫ್ಲೇಷನ್ ಈಗ ಸದ್ಯಕ್ಕೆ ಪುಟ್ಟಣ್ಣಯ್ಯನವರು ಈ ವಿಚಾರಗಳನ್ನ ದಶಕಗಳಲ್ಲಿ ಹೇಳ್ಕೊಂಬಂದ್ರು, ದಶಕಗಳ ಕಾಲ. ನೀವು ಏನು ಬೇಕಾದ್ರೆ ಮಾಡೋದು, ಆದರೆ ನೀವು ಟೊಮೆಟೊ ತಗೊಂಡು ಜೆರಾಕ್ಸ್ ತೆಗೀರಿ ನೋಡೋಣ ಸವಾಲು ಹಾಕೋರು ಯಾರು ಮಾಡಿದ್ರೆ ಅದನ್ನು? ಅದು ಸಾಧ್ಯವೇ ಇಲ್ಲ, ಅದು ಯಾವತ್ತಿಗೂ ಆಗೋದೇ ಇಲ್ಲ. ಹಂಗಾಗಿ ಭಾಳ ಇದು ಸರ್ಕಾರಗಳೇ ನಾವು ಮಾತಾಡ್ಕೋಬೋದು. ಸರ್ಕಾರಗಳೇನಾದರೂ ಈ ಬಗ್ಗೆ ಯೋಚನೆ ಮಾಡಲಿಲ್ಲ ಅಂದರೆ ಇನ್ನು 2-3 ದಶಕದಲ್ಲಿ ರೈತನ ಬದುಕು ತೀರಾ ಮೂರಾ ಬಟ್ಟೆ ಹೋಗುತ್ತೆ. ಒಂದಷ್ಟು ಜಮೀನು ಮಾರ್ಕೊಂಡ್ರೆ ದುಡ್ಡು ಮಾಡ್ಕೊಬೋದು, ಅವನ್ನೇ ಮುಂದಿನ ತಲೆಮಾರಿನ ಕತೆ ಏನು? ಜಮೀನು ಮಾರ್ಕೊಂಡ, ಮನೆ ಕಟ್ಕೊಂಡ, ಕಾರ್ ತಗೊಂಡ, ಬೈಕ್ ತಗೊಂಡ, ಮುಗ್ದೋಯ್ತು. ನೆಕ್ಸ್ಟ್ ಜನ್ರೇಷನ್ ಇರುತ್ತಲ್ಲ ಈ ಭೂಮಿ ಮೇಲೆ, ಮನುಷ್ಯ ಬದುಕಿರ್ತಾನಲ್ಲ, ಮುಂದಿನ ಪೀಳಿಗೆ ಕತೆ ಏನು? ಭೂಮಿ ಉಳಿಸ್ಕೊಳ್ಳದೇ ಇದ್ರೆ ಅವನು ಏನಾಗಬೇಕು? ಹಾಗಾಗಿ ಇವತ್ತಿಗೆ ಒಂದು ಮಾತು ಹೇಳಿದ್ರು, ನಾನು ಏನು ಮಾಡ್ಲಿಕ್ಕೆ ಆಗೋದಿಲ್ವೋ ಅದು ನಾನು ಯೋಚನೆ ಮಾಡೋದಿಲ್ಲ ಅಂತ. ಇದು ನನಗೆ ಬಹಳ ಇಷ್ಟವಾದಂಥ ಸಾಲು ಸರ್. ಧನ್ಯವಾದಗಳು ಸರ್ ನಿಮಗೆ. ನಾವೆಲ್ಲರೂ ಅದನ್ನೇ ಮಾಡಬೇಕು. ನಮಸ್ಕಾರ ಸರ್.
Thank you.
ನಾನು ಸುಮಾರು ಪತ್ರಕರ್ತರು ನೋಡಿದ್ದೀನಿ.
ಎಲ್ಲ ದುಡ್ಡಿಸ್ಕೊಂಡು ವರದಿ ಮಾಡೋರೇ ಹೆಚ್ಚು. ಹಾಗಾಗಿ ಇವ್ರು ಯಾವುದೇ ಅಪೇಕ್ಷೆ ಪಡದೆ ಇರುವಂಥ ವಿಚಾರವನ್ನು ನೇರವಾಗಿ ಬರೆಯುವಂಥವ್ರು. ಇವತ್ತು ಕಾಲ್ಗಾಕೋ ಚಪ್ಪಲಿಗೆ ಬೆಲೆ ನಿಗದಿಯಾಗಿದೆ, ಆದರೆ ತಿನ್ನೋ ಅನ್ನಕ್ಕೆ ಬೆಲೆ ನಿಗದಿಯಾಗಿಲ್ಲ. ಹಾಗಾಗಿ ಎಲ್ಲ ಕೃಷಿ ಒಂದು ಬೆಳೆಗಳಿಗೆ ಬೆಂಬಲ ಬೆಲೆ ನಿಗದಿ ಆಗಬೇಕು ಅನ್ನೋ ಮಾತುಗಳನ್ನ ಹೇಳ್ತಾ ಒಂದು ಕಾರ್ಯಕ್ರಮದ ಬಗ್ಗೆ ಮಾತುಗಳನ್ನ ಆಡಿದಂಥ ಗಣಗೂರು ನಂಜೇಗೌಡರವರಿಗೆ ಧನ್ಯವಾದಗಳು.